ರಾಯಬಾಗ್ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಹಾರುಗೇರಿ ಪಟ್ಟಣದ ರವಾಸಿಯಾದ ಮಾಜಿ ಶಾಸಕರಾದ ಭೀಮಪ್ಪ ಸರಿಕರ್ ಇವರಿಗೆ ತಮಿಳುನಾಡಿನ ಕೊಯಮತ್ತೂರಿನ ಏಷ್ಯಾ ಇಂಟರ್ ನ್ಯಾಷನಲ್ ಕಲ್ಚರ್ ರಿಸರ್ಚ್ ವಿಶ್ವವಿದ್ಯಾಲಯದಿಂದ ಕೊಡಮಾಡುವ ರಾಜಕೀಯ ಮತ್ತು ಸಾಮಾಜಿಕ ಸೇವೆ ಗುರುತಿಸಿ ರಾಯಬಾಗ್ ಮತಕ್ಷೇತ್ರದ ಮಾಜಿ ಶಾಸಕರಾದ ಭೀಮಪ್ಪ ಸರಿಕರ್ ಇವರಿಗೆ ದಿನಾಂಕ ಅಕ್ಟೋಬರ್ ಇಪ್ಪತ್ತೈದರಂದು ಗೌರವ ಡಾಕ್ಟರೇಟ್ ಪದವಿ ಹಾಗೂ ನಿತ್ಯೋತ್ಸವ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಸಂಘದ ವತಿಯಿಂದ ಕನ್ನಡ ಮಾಣಿಕ್ಯ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. ಹಾರುಗೇರಿ ಪಟ್ಟಣದ ವಿದ್ಯಾನಗರದಲ್ಲಿರುವ ಸಾಯಿ ನಿವಾಸದಲ್ಲಿ ಮಾಧ್ಯಮಗೋಷ್ಠಿಯೊಂದಿಗೆ ಮಾತನಾಡಿದರು. ಅವರು ಶಾಸಕರಾಗಿದ್ದಾಗ ತಾಲೂಕಿನಲ್ಲಿ ಮಾಡಿರುವ ಕೆಲಸಗಳನ್ನು ಮತ್ತು ಸಮಾಜ ಸೇವೆಯನ್ನು ಗುರುತಿಸಿ ಡಾಕ್ಟರೇಟ್ ಪದವಿ ಮತ್ತು ಕನ್ನಡ ಮಾಣಿಕ್ಯ ರತ್ನ ಪ್ರಶಸ್ತಿಗೆ ಪರೋಕ್ಷವಾಗಿ ಮತ್ತು ಅಪರೋಕ್ಷವಾಗಿ ಕಾರಣೀಕರ್ತರಾದ ರಾಯಬಾಗ್ ಮತಕ್ಷೇತ್ರದ ಗುರು ಹಿರಿಯರು, ಗಣ್ಯರು, ಅಭಿಮಾನಿಗಳು, ಕಾರ್ಯಕರ್ತರು ಹಾಗೂ ಸರಿಕರ್ ಬಂಧುಗಳಿಗೆ ಈ ಪ್ರಶಸ್ತಿ ಸಮರ್ಪಣೆ ಎಂದು ತಿಳಿಸಿದರು. ಪ್ರತಿನಿಧಿ ಹನುಮಂತ್ ಸನಕಿನವರ್, U K first news, Raibag.
ಇದು ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದು ತಮಿಳುನಾಡು ಫಾರ್ಚೂನ್ I T C hotel ಅಂತ ಮತ್ತು ಅಲ್ಲಿ ನಿತ್ಯ ಗ್ರೂಪ್ ಅಂತ ಅವರು ಒಂದು ಆರ್ಗನೈಸೇಷನ್ ಅದ. ಆ ಆರ್ಗನೈಸೇಷನ್ ನನಗೆ ಫೋನ್ ಮಾಡಿ ನಿಮಗೆ ಒಂದು ಡಾಕ್ಟ್ರೇಟ್ ಕೊಡ್ತೇವೆ ಅಂತ ಕೇಳಿದಾಗ, ನೀವು ಅಲ್ಲಿಗೆ ಬರಬೇಕಂತ ಹೇಳಿದ್ರೆ ನಾನು ಅವರಿಗೆ ಎಗ್ರಿ ಆದೆ. ಅಲ್ಲಿ ಹೋಗಿ ನಮಗೆ ಒಳ್ಳೆಯ ಒಂದು ರೆಸ್ಪೆಕ್ಟ್ ಕೊಟ್ಟು ನಮಗೆಲ್ಲ ವ್ಯವಸ್ಥೆ ಮಾಡಿ ಆ, ತಮಿಳ್ನಾಡಿನಲ್ಲಿ ಅಲ್ಲಿ ತಮಿಳ್ನಾಡು ಎಮ್ ಎಲ್ ಎ ಅವರು, ಮಾಜಿ ಎಮ್ ಎಲ್ ಎ ಬಂದಿದ್ದರು ಮತ್ತು ಒಬ್ಬರು ಜಡ್ಜ್ ಇದ್ದರು ಮತ್ತು ಕೆಲವೊಂದು ಒಳ್ಳೆ ಒಳ್ಳೆಯ ಹೈಸ್ಕೂಲು ಮತ್ತು ಚೇರ್ಮನ್ಗಳಾಗಲಿ, ಕಾಲೇಜ್ ಚೇರ್ಮನ್ ಅವರಿಗೂ ಬಂದಿದ್ದರು. ಅವರಿಗೆ ನ- ನನ್ನ ಕೈಯಿಂದ ಅವರಿಗೂ ಸಹ ಅವರು ಪ್ರೆಸೆಂಟ್ ಕೊಡಲಿಕ್ಕೆ ಹೇಳಿದರು. ಮತ್ತು ನನ್ನನ್ನು ಸಹ ಅಲ್ಲಿ ಒಂದು ಆರು ಮಂದಿ ಒಳಗೆ ನಾನು ಆ, ಆರ್- ಆರನೇ ಅವರು ಚೀಫ್ ಗೆಸ್ಟ್ ಅಂತ ನನ್ನನ್ನು ಸಹ ಮಾಡಿದರು. ಅದು ನನಗೆ ದೊಡ್ಡ ಆನಂದ ಆಯಿತು. ಯಾಕಂದರೆ ಅಲ್ಲಿ ಇಲ್ಲಿಂದ ಕರ್ನಾಟಕದಿಂದ ಅಲ್ಲಿ ಹೋಗಿ ನಮಗೆ ಒಂದು ಅಲ್ಲಿ ಗೆಸ್ಟ್ ಮಾಡಿ ಮತ್ತು ನಮಗೆ ಒಂದು ಡಾಕ್ಟರೇಟ್ ಕೊಡುವಂಥ ಆ, ಅವರ ಭಾವನೆ ಅಂದರೆ ನನ್ನನ್ನು ಒಳ್ಳೆಯ ಒಂದು ಪಾಲಿಟಿಷಿಯನ್ ಮತ್ತು ಆ, ಒಂದು ಒಳ್ಳೆಯ ಸೋಷಲ್ ಸರ್ವಿಸ್ ಕೆಲಸ ಮಾಡ್ತಂತ ತಿಳಿದು ನನಗೆ ಈ ಡಾಕ್ಟರು ಅವರ ಗಿಫ್ಟ್ ಅಂತ ನನಗೆ ಒಂದು ಒಳ್ಳೆಯ ರೀತಿಯಿಂದ ನನಗೆ ಕೊಟ್ಟಿದ್ದಾರೆ. ಇದು ನಾನು ಬರೆದದ್ದು ನನ್ನ ದೈವ ಅಂತ ನಾನು ತಿಳಿದಿದ್ದೇನೆ. ಯಾಕಂದರೆ ನಾನು ನನ್ನ ಕನಸು ಮನಸ್ಸಲ್ಲಿ ನನಗೆ ಡಾಕ್ಟರೇಟ್ ಈ ಲೈಫ್ದಾಗ ಸಿಗ್ತೈತೆ ಅಂತ ತಿಳಿದಿರ್ಲಿಕ್ಕಿಲ್ಲ. ಆದರೂ ಸಹ ನಮ್ಮ ಈ ರಾಯಬಾಗದ ಒಂದು ಆಶೀರ್ವಾದ, ಎಲ್ಲ ಜನರ, ಅಕ್ಕ ತಂಗಿರು, ಅಣ್ಣ ತಮ್ಮರದು ಮತ್ತು ನಮ್ಮ ಎಲ್ಲ ಲೀಡರ್ ಒಂದು ಆಶೀರ್ವಾದ. ಇದು ಅಲ್ಲದೆ ನಮ್ಮ ಬೆಂಗ್ ಬೆಂಗಳೂರಲ್ಲಿ ಒಂದು ರೆಡ್ಡಿ ಗ್ರೂಪ್ ರೆಡ್ಡಿ ಗ್ರೂಪ್ ಇದೆ. ಅವರು ನನಗೆ ಬಹಳ ಆತ್ಮೀಯತೆ. ನಾನು ಬೆಂಗಳೂರಿಗೆ ಹೋದರೆ ಒಂದು ಹೂವಿನ ಹಾರಾಗಿ ನಾನು ಇಡ್ತಾರೆ. ಅವರು ನನಗೆ ಒಂಬತ್ತು ಜನ ಆ ಫಂಕ್ಷನ್ ನೋಡಲಿಕ್ಕೆ ನನ್ನ ಕರ್ಕೊಂಡು ಹೋಗಿದ್ದರು. ಅವ್ರಿಗೆ ನಾನು ತುಂಬ ಯಾವಾಗಲೂ ಧನ್ಯವಾದ ಹೇಳ್ತೀನಿ. ಎಲ್ಲಕ್ಕಿಂತ ಮೊದಲು ನನ್ನ ತಂದೆ ತಾಯಿಗೆ, ನಮ್ಮ ರಾಯಬಾಗದ ಎಲ್ಲ ನಮ್ಮ ಕಾರ್ಯಕರ್ತರಾಗಲಿ, ಲೀಡರ್ಸ್ ಆಗಲಿ, ಎಲ್ಲರಿಗೆ ಈ ಒಂದು ಗಿಫ್ಟ್ ಕೊಟ್ಟದ್ದು ನಿಜವಾಗಿ ಅವರಿಗೆ ಅವರೇ ನನಗೆ ಕೊಡಿಸಾರ ಅಂತ ನಾನು ತಿಳ್ಕೊಳ್ತೀನಿ. ಯಾಕಂದರೆ ಅವರು ನನ್ನನ್ನು ಎಮ್ ಎಲ್ ಎ ಮಾಡದಿದ್ದರೆ ನಾನು ಸೇವಕನಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಇರಲಿಲ್ಲ. ಅದಕ್ಕೆ ನಾನು ಈ ಏನು ಡಾಕ್ಟರೇಟ್ ಸರ್ಟಿಫಿಕೇಟ್ ಇದೆಯಲ್ಲ, ಇದು ನಮ್ಮ ರಾಯಬಾಗ ತಾಲೂಕಿನ ಎಲ್ಲರಿಗೆ ಮತ್ತು ನನ್ನ ತಂದೆ ತಾಯಿಗೆ ಇದನ್ನು ಅರ್ಪಣೆ ಮಾಡ್ತೀನಿ ಹೇಳಲಿಕ್ಕೆ ನಾನು ಒಂದು ಆತ್ಮೀಯತೆ ಹೇಳಲಿಕ್ಕೆ ನಾನು ಆ, ವರ್- ಕಾರ ವರ್ಣನೆಯನ್ನು ಕೊಡಲಿಕ್ಕೆ ತಯಾರಿದ್ದೀನಿ.
ಈಗಿನ ಕಾಲದಲ್ಲಿ ಸರ್, ಆ, ದುಡ್ಡು ಕೊಟ್ಟು ಡಾಕ್ಟರೇಟ್ ಪದವಿಗಳನ್ನು ತಗೋತಾರೆ. ನಿಮಗೆ ಫ್ರೀಯಾಗಿ ಡಾಕ್ಟರೇಟ್ ಪದವಿಗಳನ್ನು ಕೊಟ್ಟಿದ್ದಾರೆ.
ಹಾಂ,
ಇದ್ರ ಬಗ್ಗೆ ಏನು ಅನಿಸುತ್ತೆ ಸರ್?
ಕರೆಕ್ಟು. ಇದು ನಾನು ಮೊದಲೇ ಹೇಳಿದೆ. ಯಾಕೆ ನೀನು ಈಗ ನಾನು ಅವ್ರ ಸಹ ನಮ್ಮ ಗುರುಗಳು ಅರಕೇರಿ ಅವ್ರ ಸಂಗಡ ಮಾತಾಡಿದ್ದೆ. ಕೆಲವೊಂದರು ಈ ಡಾಕ್ಟರ್ ತಗೋಬೇಕಾದ್ರೆ ನಲ್ವತ್ತು ಐವತ್ತು ಲಕ್ಷ ಸಾವಿರ ರೂಪಾಯಿ ಆಗಲಿ, ಒಂದು ಎರಡು ಮೂರು ಲಕ್ಷ ರೂಪಾಯಿ ಆಗಲಿ, ಅದು ದುಡ್ಡು ಕೊಟ್ಟು ಡಾಕ್ಟರೇಟ್ ತಗೋತಾರೆ. ನಾನು ಸಹ ಅವರು ಟ್ರಸ್ಟಿಯವ್ರು ನಾನು ಕೇಳಿದಾಗ ಹೇಳಿದೆ, ನೀವು ದುಡ್ಡು ಕೊಟ್ಟು ತೊಗೊಳ್ಬೇಕಾದ್ರೆ ನನಗೆ ಡಾಕ್ಟ್ರೇಟ್ ಬೇಡ, ನನಗೆ ಭಗವಂತ ಎಲ್ಲ ಡಾಕ್ಟ್ರೇಟ್ ಕೊಟ್ಟರೆ ನಮ್ಮ ತಾಲೂಕದವರು ನನಗೆ ಒಳ್ಳೆಯ ಎಮ್ ಎಲ್ ಎ ಮಾಡಿ ಅದಕ್ಕಿಂತ ದೊಡ್ಡ ಗಿಫ್ಟ್ ಯಾವುದೂ ಇಲ್ಲ. ಆ ಎಮ್ ಎಲ್ ಎ ಅಂದರೆ ಆ ಬ್ರಹ್ಮ ಬ ದೇವರು ಬಂದರೂ ಸಹ ಅದನ್ನು ಅಳಿಸ್ಲಿಕ್ಕೆ ಸಾಯಿಲ್ಲ, ನಾನು ಹೋದರೂ ಸಹ. ಅದಕ್ಕೆ ಅವರು ಏನಂದರು, ಸರ ನಿಮ್ಮ ಒಂದು ನನಗೆ ನಿಮ್ಮಿಂದ ಮೊದಲಿಂದ ನನಗೆ ಪರಿಚಯ ಇದೆ, ನಿಮ್ಮದು ಒಂದು ಐದು ರೂಪಾಯಿ ಬೇಡ ಅಂತ ನನಗೆ ಅವರು ಅವರು ಹೇಳಿದರು. ಆದರೂ ನಿನ್ನೆ ಏನು ಮಾಡಿದೆ, ಮೊನ್ನೆ ಫಂಕ್ಷನ್ ಮುಗಿಯೋದ್ರ ನಂತರ ಅವರು ಟ್ರಸ್ಟ್ ಒಂದು ಹೆಣ್ಮಗಳಿಗೆ, ಅವರು ಭಾಳ ಆತ್ಮೀಯತೆಯವರು, ಅವರು ನಾನು ಒಂದು ಐದು ಸಾವಿರ ರೂಪಾಯಿ ಕೊಡ್ಲಿಕ್ಕೆ ಹೋದೆ. ಸರ ನಿಮ್ಮ ಕೈ ಮುಗಿದು ಹೇಳ್ತೀನಿ, ನಿಮ್ಮದು ಒಂದು ರೂಪಾಯಿ ಬೇಡ ಅಂತೇಳಿ. ನೋಡಿ, ಇಷ್ಟು ಆತ್ಮೀಯ ಯಾರಾದರೂ ಒಂದು ಐದು ರೂಪಾಯಿ ಒಂದು ಹತ್ತು ರೂಪಾಯಿ ಕೊಟ್ಟರೆ ಬಿಡಲಿಕ್ಕಿಲ್ಲ. ಆ ಹೆಣ್ಮಗಳು ಆ ಟ್ರಸ್ಟಿಯವರು, ಅವಳೇ ಎರಡು ಅಧ್ಯಕ್ಷ, ಆದರೂ ಅವಳು ಬೇಡ ಅಂತ ಹೇಳಿದ ಕೂಡಲೇ ತುಂಬ thanks ಅಂತ ಹೇಳಿ.
ಹಾಂ,
ಮಾಣಿಕ ಮಾಣಿಕರತ್ನ ಅದು ಅವ್ರದ್ದು ಒಂದು ಬೇರೆ ಟ್ರಸ್ಟ್ ಇದೆ, ಅದು ಒಂದು ರಿಕಗ್ನೈಸ್ ಆಗ್ತದ government government of India.
ಒಂದು ಇಲ್ಲಂದ್ರೆ ಈಗ ಏನು?
ಅದು ಒಂದು ಅದ್ರ ಸಂಗಡ ಒಂದು ನಮ್ಮ ಸರಿಕರ್ ಡಾಕ್ಟರ್ ಅಂತ ಅವರು ಹೆಸರು ಹಾಕಿ ಡಾಕ್ಟರ್ ಭೀಮಪ್ಪ ಸರಿಕರು ಮತ್ತು ಮಾಣಿಕರತ್ನ ಅಂತ ಅದು ಒಂದು ಒಳ್ಳೆಯ ಆ, ಒಂದು ಮಾಣಿಕರತ್ನ ನಮ್ಮ ಆ, ರಾಯಬಾಗ ತಾಲೂಕಿಗೆ ಇವರು ಕೊಡಬೇಕಂತ ಎಷ್ಟು ಆನಂದ.
ಹಾಂ, ಅಲ್ಲಿ ಮ್ಯಾಗಿನ ಕಪಾಟ್ ಕೆಳಗೆ, ಅಲ್ಲಿ ಮ್ಯಾಗ ಕಪಾಟ್ ಐತಿಲ್ಲ ನಿಂದೆಲ್ಲ ಬ್ಯಾಗಿನ ಸಾಮಾನು ಅದಾವು.
ಅದೆಲ್ಲ ಅವರೇ ರೆಡಿ ಮಾಡ್ಕೊಂಬಂದು ನನಗೇನು ಗೊತ್ತಿರಲಿಲ್ಲ, ಆ ಮಾಣಿಕ ರತ್ನ ಗೊತ್ತಿರಲಿಲ್ಲ, ಡಾಕ್ಟರೇಟು ಗೊತ್ತಿರಲಿಲ್ಲ. ಅವರ ಫೋನ್ ಕಾಲ್ ಅಂದರೆ ನಾನು ಆ, ತಮಿಳುನಾಡು ಆ, ಹೊಸೂರದಲ್ಲಿ ಒಂದು ನಲ್ಲಿ ನಮಗೆ I C I hotel ಇದೆ, ಬೆಸ್ಟ್ ಅದು ಹೋಟೆಲು. ಅಲ್ಲೆಲ್ಲ ನಮಗೆಲ್ಲ ಪ್ರೆಸೆಂಟ್ ಕೊಟ್ಟರು. ನಮ್ಮ ನನಗೆ ಅನಿಸಿದ ಪ್ರಕಾರ ಒಬ್ಬರು ಬೆಳಗಾವದವರು ಒಬ್ಬರು ಸರ್ ಇದ್ದರು, ಚೇರ್ಮನ್ ಒಂದು ಹೈಸ್ಕೂಲ್ದು. ಒಬ್ಬರು ಈ ಕಡೆ ಇಲ್ಲಿ ನಮ್ಮ ಶೇರ್ಬಾಳದ ಬಂದಿದ್ದರು, ಅವ್ರು ಓಲ್ಡ್ ಏಜ್ ಇದ್ದರು. ಅವರಿಗೆಲ್ಲರೂ ನನ್ನ ಕೈಯಿಂದ ಅವರಿಗೆ ಅದು ಡಾಕ್ಟರ್ ಪದವಿ ಕೊಡಿಸ್ರಂತ ನನಗೆ ದೊಡ್ಡ ಆನಂದ ಆಯಿತು. ಅವ್ರು ನನಗೆ ಏನು ಇಟ್ಟು ರಿಸ್ಪೆಕ್ಟ್ ಕೊಟ್ಟರು ನನ್ನ ಲೈಫ್ದಾಗ ನೋಡಿರಲಿಲ್ಲ. ಈ ಯಾವ ಯಾವುದು ಡಾಕ್ಟ್ರ್ ಹ್ಯಾಂಗೆ ಇದು ಕೊಡ್ತಾರೆ ಮತ್ತು ಚೇರ್ಮನ್ಶಿಪ್ಪಲ್ಲಿ ಕುಣಿಸಿದಾಗ ನಮಗೆ ವೇರಿ ವೇರಿ ಗೆಸ್ಟ್ ಅಂತ ಅದಕ್ಕೊಂದು ಡ್ರೆಸ್ ಬೇರೆ ಮತ್ತು ಡಾಕ್ಟರ್ ಕೊಡೋದು ಡ್ರೆಸ್ ಬೇರೆ. ಮತ್ತು ಅವರು ನಮಗೆಲ್ಲ ಅದು ಸಹ ಕೊಟ್ಟು ಕಳಿಸಿದ್ದಾರೆ. ಅವ್ರು ರಿಟರ್ನ್ ತೊಗೊಳ್ಳಿಕ್ಕಿಲ್ಲ.
ಅದಕ್ಕೆ ಅವರಿಗೆ ನಾನು ತುಂಬ ತಮ್ಮ ಹೇಳ್ತೀನಿ. ಮತ್ತು ನೀವು ನಮ್ಮ ಪತ್ರಕರ್ತರು, ನಮ್ಮ ಊರಿನವರಾಗಿ, ನಮ್ಮ ತಾಲೂಕದವರಾಗಿ ನನ್ನ ಮನೆಗೆ ಬಂದು ನನಗೆ ಒಂದು ಸತ್ಕಾರ ಮಾಡಿ, ನನಗೆ ಒಂದು ಒಳ್ಳೆಯ ಒಂದು M L A social service person ತಿಳಿದು ನೀವು ಮನೆ ತನಕ ಬಂದ ನನಗೆ ನಾಳೆ ನೀವೇನು ಪತ್ರಿಕಾ ಪೇಪರ್ದಾಗ ಕೊಡ್ತಿರೋ ಅದು ನನಗೇನು ಗೊತ್ತಿಲ್ಲ, ಅದು ನನಗೆ ಬಂದು ನೀವು ರೆಸ್ಪೆಕ್ಟ್ ಕೊಡೋದು ನಿಮಗೂ ಸಲ ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ.
Thank you sir.
ಸನ್ಮಾನ್ಯ Shri B C Sarikar, ex M L A Raibag. ಅನ್ಯಥಾ ಭಾವಿಸಬಾರ್ದು, ನಾ ಎಕ್ಸ್ ಎಮ್ ಎಲ್ ಎ ರಾಯಬಾಗ್ ಯಾಕೆ ಯಾಕೆ ಅಂದೆ ಅಂತಂದ್ರೆ, ಅವ್ರು ಎಮ್ ಎಲ್ ಎ ಇರುವಾಗ ನಮ್ಮ ರಾಯಬಾಗ ಅಖಂಡ ತಾಲೂಕಿತ್ತು.
ಕುರ್ಚಿ.
ಅಖಂಡ ತಾಲೂಕಿಗೆ ಅವರೊಬ್ಬರೇ ಎಮ್ ಎಲ್ ಎ ಇದ್ದರು. ಇವಾಗ ಅದು ಬೈಫರ್ಕೇಶನ್ ಆಗಿ ಕುರ್ಚಿ ಮತ್ತು ರಾಯಬಾಗ್ ಅಂತ ಎರಡಾಗಿದೆ. ಸರಿಕರ್ ಸಾಹೇಬ್ರವರು ಎಮ್ ಎಲ್ ಎ ಆಗಿದ್ದ ಎಮ್ ಎಲ್ ಎ ಆಗಿನ ಆವಾಗಿನಿಂದ ಪೀರಿಯಡ್ದಿಂದ ಅವರ ರಾಜಕೀಯ ಮತ್ತು ಸಾಮಾಜಿಕ ಸೇವೆ ಎಲ್ಲ ಜನರಿಗೆ ಮನದಟ್ಟಾಗುವಂತೆ, ಅಚ್ಚರಿ ಆಗುವಂತೆ ಅವರು ಕೆಲಸ ಮಾಡ್ತಾ ಇದ್ರು. ಇವಾಗ ಅವರ ಪ್ರತಿಭೆಯನ್ನು ಗುರುತಿಸಿ Asia International Culture Research University, Tamil Nadu, Coimbatore ಇವರು ಅವರ ರಾಜಕೀಯ ಮತ್ತು ಸಾಮಾಜಿಕ ಸೇವೆಯನ್ನು ಕಂಡ ಗ್ರೇಟ್ ಅಚೀವ್ಮೆಂಟ್ ಅವಾರ್ಡ್ ಅಂತೇಳಿ ಕೊಡ ಮಾಡಿದ್ದಾರೆ. ಇದು ನಮಗಷ್ಟೇ ಅಲ್ಲ, ನಮ್ಮ ಹಾರುಗೇರಿಗೆ ಕೂಡ ಹೆಮ್ಮೆಯ ವಿಷಯ. ಜೊತೆಗೆ ನಿತ್ಯೋತ್ಸವ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಸಂಘ ಬೆಂಗಳೂರು ಇವರು ಕೂಡ ಇವರ ರಾಜಕೀಯ ಮತ್ತು ಸಮಾಜ ಸೇವೆಯನ್ನು ಕಂಡ ಕನ್ನಡ ಮಾಣಿಕ್ಯ ರತ್ನ ಅಂತಕ್ಕಂಥ ಪ್ರಶಸ್ತಿಯನ್ನ ಸನ್ಮಾನ್ಯ ಶ್ರೀ ಬಿ ಸಿ ಸರಿಕರ್ ಸಾಹೇಬರು ಕೊಟ್ಟಿದ್ದಾರೆ. ಇದು ನಮಗೆ, ನಮ್ಮ ಊರಿಗೆ ದೊಡ್ಡ ಹೆಮ್ಮೆ ಅಂತ ಹೇಳಲಿಕ್ಕೆ ನನಗೂ ಕೂಡ ದೊಡ್ಡ ಖುಷಿ ಆಗ್ತದೆ. ನಿಜವಾಗಿಯೂ ಅದು ಹೆಗ್ಗಳಿಕೆ ಸರಿಯಾದ ಶಬ್ದನೇ ಅದು. ಕಡಿಮೆ ಅವಧಿಯಲ್ಲಿ ಹೆಚ್ಚಿನ ಕೆಲಸ ಮಾಡಿರ್ತಕ್ಕಂಥ ಶಾಸಕರು ಅಂತಂದ್ರೆ ನಮ್ಮ ಬಿ ಸಿ ಸರಿಕರ್ ಸಾಹೇಬರು ಒಬ್ಬರೇ ಒಬ್ರು. ಅವಧಿ ಕಡಿಮೆ, ಮಾಡಿದ ಕೆಲಸ ಇರ್ತಕ್ಕಂಥ ಹೆಚ್ಚು.
ಅದು ಒಟ್ಟಾರೆ ಕ್ಷೇತ್ರ ದೊಡ್ಡದಿತ್ತು ಅವಾಗ, ರಾಯಬಾಗ ತಾಲೂಕನೇ ಇತ್ತು.
ಹೌದು ಅಂತ ಎಲ್ಲ ಒಟ್ ಅಷ್ಟೆಲ್ಲ ಇರುವಾಗಲೂ ಇಡೀ ತಾಲೂಕಿನ ಜನತೆ ಅವ್ರ ಸಲುವಾಗಿ ಮಾತಾಡ್ತಾ ಇದೆ ಇವತ್ತು. ಎಮ್ ಎಲ್ ಎ ಇದ್ರೆ ನಮ್ಮ ಬಿ ಸಿ ಸರಿಕರ್ ಸಾಹೇಬರ ಅವ್ರ ತರ ಇರಬೇಕು ಅಂತಕ್ಕಂಥ ಮಾತನ್ನ ಇಡೀ ತಾಲೂಕನ್ನ ಹೇಳ್ತಿದೆ ಅಂತಂದಾಗ ಇದು ಬರೀ ಅತಿಶಯೋಕ್ತಿ ಅಷ್ಟಲ್ಲ, ಅವ್ರು ಎಲ್ಲೇ ಹೋದಲ್ಲಿ ಬಂದಲ್ಲಿ ಸಾಹೇಬ್ರ ಸುತ್ತ ಜನ ಸೇರೋದು ನೋಡಿದ್ರೆ ಸಾಕು, ಅವರೊಬ್ಬರ ಜನಪ್ರಿಯ ಶಾಸಕರು ಅಂತಕ್ಕಂಥ ವಿಷಯದಲ್ಲಿ ಎರಡು ಮಾತಿರ್ಲಿಲ್ಲ.
ಮತ್ತು ರೀ ಅವ್ರ ಕ್ಷೇತ್ರದಾಗ ರೀ ಈ ಹಳ್ಳಿಯ ತೋಟಪಟ್ಟೆಗಳ ಡಾಂಬರ್ ಕಂಡದ್ದು ಫಸ್ಟ್ ಅವು ಇವ್ರಿಗೆ ಇದ್ದಾಗ.
ಹಾ. ಸ್ವತಃ ಸರ್ಕಾರ ಸಾಹೇಬರ ಅವಧಿಯಲ್ಲಿ ಜನ ಮಾತಾಡೋದು ಏನು ಅಂತಂದ್ರೆ, ರಾಜಕೀಯ ಅಂದ್ರೆ ಏನು, ಎಮ್ ಎಲ್ ಎ ಅಂದ್ರೆ ಏನು ಅನ್ನೋದು ಸಾಹೇಬರು ನಮ್ಮವ್ರು ಆದ ಬಳಿಕ ನಮಗೆ ಗೊತ್ತಾಗಿರ್ತಕ್ಕಂಥ ವಿಷಯ ಅಂತಕ್ಕಂಥ ವಿಷಯಗಳು. ಪ್ರತಿಯೊಂದು ಆ, ತೋಟಪಟ್ಟೆಗಳಿಗೆ ದಾ ಸರಿಯಾದ ದಾರಿ ಇರಲಿಲ್ಲ. ಸ್ವತಃ ಒಂದು ಅಲ್ಲೊಂದು ದೊಡ್ಡ ಆ, ತೋಟ ಇದೆ, ಹಿರೇಹಳ್ಳ ತೋಟ ಅಂತಕ್ಕಂಥದ್ದು. ಹಿರೇಹಳ್ಳ ತೋಟಕ್ಕೆ ಸರಿಯಾದ ಮಾರ್ಗನೇ ಇರಲಿಲ್ಲ. ಇವ್ರ ಎಮ್ ಎಲ್ ಎ ಆದ ವೇಳೆಯಲ್ಲಿ ಅದಕ್ಕೊಂದು ಒಳ್ಳೆಯ ರಸ್ತೆ ಮಾಡಿಕೊಟ್ಟು ಜನರಿಗೆ ಆ, ಒಳ್ಳೆಯ ಕೆಲಸ ಮಾಡಿದ್ದಾರೆ ಸಾಹೇಬರು.
ತಮ್ಮ ಹೆಸರು?
ನನ್ನ ಹೆಸರು ಅಶೋಕ್ ಅರ್ಕೇರಿ ಅಂತ. ಆಮೇಲೆ ಸಾಹೇಬರಿಗೆ ಡಾಕ್ಟರೇಟ್ ಸಿಕ್ಕಿರೋದು ಅತಿಶಯೋಕ್ತಿ ಏನಲ್ಲ. ಅವರು ಪ್ರತಿಭೆ, ಅವರು ಎಂದೂ ಪುರಸ್ಕಾರದ ಹಿಂದೆ ಬಿದ್ದವರಲ್ಲ. ಪ್ರತಿಭೆ, ಅವರಲ್ಲಿರ್ತಕ್ಕಂಥ ಪ್ರತಿಭೆ ಅವರನ್ನು ಹುಡುಕಾಡ್ಕೊಂಡು ಬಂದು ಅವರಿಗೆ ಡಾಕ್ಟರೇಟ್ ಪ್ರಶಸ್ತಿಯನ್ನು ಕೊಡ ಮಾಡಿದೆ.
Thank you sir.